ಆ, ಏನಿಲ್ಲ, ಸಾರಿ, ನಾನು ನಮ್ಮ ಸೈನಿಕರ ಬಗ್ಗೆ ಹೇಳಕ್ಕಾಗ್ಲಿಲ್ಲ, ಮರ್ತುಬಿಟ್ಟೆ. ಸೊ ಆ್ಯಕ್ಚುಲಿ ಈ ಒಂದು ಟ್ರೈಲರ್ ರಿಲೀಸ್ ಒಂದು ನಮಗೊಂದು ಕಳೆ ಕೊಟ್ಟಿದ್ದೇ ನಮ್ಮ ಸೈನಿಕರು, ಆ, ದೇಶ ಕಾಯುವಂಥವ್ರು. ನಾವು ರೈತರು, ರೈತರು ಮತ್ತು ಸೈನಿಕರು ಎರಡೂ ಆ, ದೇಶದ ಬೆನ್ನೆಲುಬು. ಸೊ ಈ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು ಈ ಪರಿಸ್ಥಿತಿ ಅಂದರೆ ನಮಗೊಂಥರ ಈ ಒಂದು ಉದ್ವಿಗ್ನತ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅಂದ್ರೆ ಒಂದು ವಾರ್ ನಡೀತಾ ಇದೆ ಈಗ ಸದ್ಯಕ್ಕೆ, ಸ ಕದನ ವಿರಾಮ ಇದ್ರೂನು ಅದು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಈ ಪರಿಸ್ಥಿತಿಯಲ್ಲಿ ನಾವು ಸಿನಿಮಾ ರಿಲೀಸ್ ಮಾಡ್ಬೇಕಾ ಅಂತ ಬಂದಾಗ ತುಂಬಾ ಜನಗಳ ಹತ್ರ ಕೇಳಿದೀವಿ. ಯೋಗರಾಜ್ ಭಟ್ರು ಆಗ್ಬೋದು, ನಮ್ಮ ಫ್ರೆಂಡ್ಸ್ ಆಗ್ಬೋದು, ನಮ್ಮ ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಎಲ್ಲರನ್ನೂ ಕೇಳಿ, ನನ್ನ ಫ್ರೆಂಡ್ ಸರ್ಕಲ್ಲೂ ಕೇಳಿದಾಗ, ಸೊ ಇಲ್ಲ, ಇದರಿಂದ ಏನ್ ತೊಂದರೆ ಆಗಲ್ಲ, ನಮ್ದು ಒಂದು ಒಳ್ಳೆ ಈ ದೇಶಕ್ಕೆ ಅಂದ್ರೆ ಎಲ್ಲರಿಗೂ ಕನೆಕ್ಟ್ ಆಗುವಂತ ಸಿನಿಮಾ, ಕೌಟುಂಬಿಕವಾದ ಕೂತ್ಕೊಂಡು ಅಂದ್ರೆ ಕುಟುಂಬ ಸಮೇತ ಕೂತ್ಕೊಂಡು ನೋಡುವಂತ ಸಿನಿಮಾ, ಇದರಲ್ಲಿ ಕೆಟ್ಟದ ಪದಗಳಿಲ್ಲ, ಒಂದು ಒಳ್ಳೆ ಒಂದು ಮೆಸೇಜ್ ಇರುವಂತ ಸಿನಿಮಾ ಆಗಿರೋದ್ರಿಂದ ಈಗಿನ ಕಾಲಕ್ಕೆ ಮತ್ತೆ ಈಗಿನ ಒಂದು ಈ ಪ್ರಾಬ್ಲಮ್ಸ್ಗಳೆಲ್ಲ ನೋಡಿದಾಗ ಈಗ ಅದು ಎಲ್ಲರಿಗೂ ಕನೆಕ್ಟ್ ಆಗುವಂತ ಸಿನಿಮಾ ಆಗಿರೋದ್ರಿಂದ ಸೊ ಒಳ್ಳೇದಾಗತ್ತೆ ಅಂತ ಎಲ್ಲ ಒಂದು ಧೈರ್ಯ ಕೊಟ್ಟ ಮೇಲೆ, ಸೊ ನಾನು ನೋಡಿ ಈ ಒಬ್ಬ ನಿರ್ಮಾಪಕನಾಗಿ ನಾನು ಒಂದು ಒಂದು ಡಿಸಿಷನ್ ತಗೊಂಡಿದ್ದೀನಿ. ಅಂದ್ರೆ ನಮ್ಮ ಯಾರು ನಮ್ಮ ಡೈರೆಕ್ಟರ್ ಹತ್ರ ಮಾತಾಡಿ, ಸೊ ಅವರು ಕೇಳಿದಾಗ ಇದು ಬೇಕಾ ಯೋಚನೆ ಮಾಡಿ ಅಂತ ಅಂದ್ರು. ಸೊ ಏಕೆಂದ್ರೆ ಇದು ಗೊತ್ತಿಲ್ಲ ಎಷ್ಟು ಜನ ಇದು ಮಾಡ್ತಾರೋ ಅಂತ, ಕೆಲವರು ಬೈಕೋಬಹುದು, ಕೆಲವರು ಅಪ್ರಿಷಿಯೇಟು ಮಾಡಬಹುದು. ಸೊ ಏನಿಲ್ಲ, ಆ, ಈ ಒಂದು ಸಿನಿಮಾ ರಿಲೀಸ್ ಆಗೋದು ಇಪ್ಪತ್ತ್ ಮೂರನೇ ತಾರೀಕು. ಇಪ್ಪತ್ತ್ಮೂರು ರಿಲೀಸ್ ಆದ್ಮೇಲೆ ಇದರಿಂದ ಏನು ಬೆನಿಫಿಟ್ಸ್ ಬರುತ್ತೆ ಅಂದ್ರೆ, ಆ, ಏನು ಪ್ರಾಫಿಟ್ ಬರುತ್ತೆ, ಅದರಲ್ಲಿ ತರ್ಟಿ ಪರ್ಸೆಂಟ್ ನಾನು ಈ ಸೈನಿಕರಿಗೆ, ಸೈನಿಕರ ನಿಧಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ರೀಸನ್ ಇಂಥ ಕಾಲದಲ್ಲಿ ಅಂದ್ರೆ ಇದು ನನಗೆ ಹೊಸತು ನನ್ನ ಲೈಫಲ್ಲಿ, ನನಗೆ almost thirty nine year. So ಇವತ್ತಿಗೆ ಈಗಿನ ಕಾಲಕ್ಕೆ ನನಗೆ ಈಗ ಕರೋನಾ ಹೇಗೆ ಎಲ್ಲರಿಗೂ ಹೊಸ ಎಕ್ಸ್ಪೀರಿಯನ್ಸ್ ಕೊಡ್ತು, ಸೊ ನನಗೆ ನನ್ನ ಲೈಫಲ್ಲಿ ಇದು ತುಂಬಾ ಹೊಸತು. ಸೊ ಈ ಪರಿಸ್ಥಿತಿಯಲ್ಲಿ ತುಂಬಾ ಜನ ರೈತರು, ಸಾರಿ, ಸೈನಿಕರು ಸತ್ತಿದ್ದಾರೆ. ಸೊ ಇಲ್ಲ ತುಂಬಾ ಜನ ಹೋರಾಡ್ತಿದ್ದಾರೆ. ಸೊ ಅವ್ರಿಗೆ ಏನಾದ್ರೂ ಮಾಡ್ಬೇಕಂದ್ರೆ ಈಗ ನಾವು ಹೋಗಿ ಫೈಟ್ ಅಂತೂ ಮಾಡೋಕ್ಕಾಗಲ್ಲ. ಸೊ ನನ್ನ ಕೈಲಿ ಏನ್ ಮಾಡ್ಬೇಕಾ ಆಗುತ್ತೆ ಅಂದ್ರೆ ಇದೊಂದ್ ಬಿಟ್ರೆ ಸದ್ಯದ ಮಟ್ಟಿಗೆ ನನ್ಗೆ ಇನ್ನೇನು ಹೊಳಿಲಿಲ್ಲ, ಅದರಿಂದ ಈ ಡಿಸಿಷನ್ ತಗೊಂಡಿದ್ದೀನಿ. ಹಾನೆಸ್ಟ್ ಆಗಿ ನಾನು ನಂಬಿರೋ ಆಂಜನೇಯನ ಮೇಲೆ ಆಣೆ, ನಾನು ಏನು ಮಾತು ಕೊಡ್ತಿದ್ದೀನಿ ಅದಕ್ಕೆ ಬದ್ಧನಾಗಿರ್ತೀನಿ. ಇದು hundred percent sure, believe me. Thank you, thank you sir.